ಜಿಂದಾಬಾದ್, ಜಿಂದಾಬಾದ್. ರೆಹಮಾನ್ ಸಾಬ್ ಜಿಂದಾಬಾದ್.
ಒಬ್ಬ ಚೆನ್ನಾಗಿ ಬರ್ಬೇಕು ಸರ್.
ಏ ವಿನೋದ್, ಬಾಪ ಇಲ್ಲಿ. ಸ್ವಲ್ಪ ಮೀಡಿಯಾದವ್ರು ಜಾರಿ ಸರ್. ಹೋಗಿ ಸರ್, ಒಳಗಡೆ ಹೋಗಿ. ಸರ್, ಸ್ವಲ್ಪ ದಾರಿ ಬಿಡಿ ಮೀಡಿಯಾದವ್ರಿಗೆ ಸರ್.
ಇರಿ ಇರಿ ಇರಿ, ಓಕೆ ಓಕೆ.
ಏಯ್, ದಾರಿ ಬಿಡು ಸರ್ ಅವರು ಸರ್.
Madam, one minute. One minute, madam. Thank you.
ಕೆಳಗಡೆ ಲೈನ್ ಆಗಿ ನಿಂತ್ಕೊಂತೀವಿ ಎಲ್ಲ. Thank you sir.
ನಾನು ಶೇಖ್ ರೆಹಮಾನ್ ಅಂತ, ಜನರಲ್ ಸೆಕ್ರೆಟರಿ ಹಾಗೂ SWR South Western Employees ಸಂಘಕ್ಕೆ. ನಿನ್ನೆ ಫೋರ್ತ್ ಆ್ಯಂಡ್ ಫಿಫ್ತ್ ಎಲೆಕ್ಷನ್ ಇತ್ತು. 12th ನಮ್ಮದು ಕೌಂಟಿಂಗ್ ಆಯಿತು. ಕೌಂಟಿಂಗ್ನಲ್ಲಿ ನಮ್ಮದು ವಿನ್ ಆಗಿದೆ. ಅದರಿಂದ ರೆಕಗ್ನೈಸ್ ಲೆಟರ್ ನಿನ್ನೆ ತೊಗೊಂಡಿದ್ದೀವಿ. ತೊಗೊಂಡು ಬಂದು ನಿನ್ನೆ ಬೆಳಿಗ್ಗೆ ಇವತ್ತು ಬೆಂಗಳೂರು ಬಂದುಬಿಟ್ಟಿದ್ದೀವಿ. ಎಲ್ಲ ಕುಂದುಕೊರತೆಗಳ, ಎಲ್ಲ ಎಂಪ್ಲಾಯೀಸ್ದು ಏನು ಕುಂದುಕೊರತೆ ನಾವು ಸಾಲ್ವ್ ಮಾಡಿ ತಯಾರಾಗಿದ್ದೀವಿ. ನಾವು ಯಾವುದನ್ನು ಪ್ರತಿಯೊಂದು ವಿಷಯಕ್ಕೆ ನಾವು ಇನ್ವಾಲ್ವ್ ಆಗ್ತೀವಿ. So our organization, very great organization, National Federation Indian Railway. It is throughout India. We have won the 13 zones for federation for NFIR. So I am one of the that Assistant General Secretary NFIR also and ESA member also myself. ಅದಕ್ಕೆ ನಾವು ಇವಾಗ ಬೆಂಗಳೂರು ಬಂದ್ಬಿಟ್ಟು ಇವಾಗ ಎಲ್ಲರಿಗೂ ಇಲ್ಲಿ ಥ್ರೂಔಟ್ ಝೋನ್ ಅಂದರೆ ಸೌತ್ ಮೂರು ಡಿವಿಷನ್ ವಿಸಿಟ್ ಮಾಡಬೇಕಾಗುತ್ತೆ. ಮೂರು ಡಿವಿಷನ್ ವಿಸಿಟ್ ಮಾಡಬೇಕು. ಎಲ್ಲ ಬ್ರಾಂಚಸ್ನ ಗಟ್ಟಿಯಾಗಿ ರೆಡಿ ಮಾಡಿಸಿ ಅವ್ರಿಗೆ ಪ್ರತಿಯೊಂದು ಗ್ರೀವೆನ್ಸ್ ಸಾಲ್ವ್ ಮಾಡೋಕ್ಕೆ zonal, division level, branch level, zonal level ನಾವೆಲ್ಲ ಮಾಡಿ, ಎಲ್ಲ ಎಂಪ್ಲಾಯೀಸ್ಗೆ ಒಳ್ಳೆ ಕೆಲಸ ಮಾಡಿ, ಅವ್ರಿಗೆ ಯಾವ ತೊಂದರೆ ಇಲ್ಲ ಅದ್ರ ಥರ ನಾವು ನೋಡ್ಕೊಳಕ್ಕೆ ತಯಾರಾಗಿದ್ದೀವಿ. ಯಾವ ತೊಂದರೆ ಬಂದರೂ ನಾವು ಬಿಡೋಕ್ಕಾಗಲ್ಲ. ನಾವು ಯಾವುದು ನಾವು ಇವಾಗ 15 ಇಯರ್ಸಿಂದ ಅದರ್ ಆರ್ಗನೈಸ್ ಇತ್ತು. ಅವ್ರು ಏನೇನು ಮಾಡಿದ್ದೆಲ್ಲ ಎಲ್ಲರಿಗೂ ಗೊತ್ತಿದೆ. ನಾವೇ ಅದು ಬಿಚ್ಚಿ ಹೇಳಬೇಕಾಗಿಲ್ಲ. ನಾವು ಯಾವುದೂ ಹಾನೆಸ್ಟ್ ಸಿನ್ಸಿಯಾರಿಟಿ ಕೆಲಸ ಮಾಡೋಕ್ಕೆ ತಯಾರಾಗಿದ್ದೀವಿ. ಇದೊಂದು ಹೇಳಿ ನಾವು ಇದು ಮುಗಿಸ್ತಾ ಇದ್ದೀವಿ.
ಸರ್, ಏನು ಮೇಜರ್ ಪ್ರಾಬ್ಲಮ್ ಏನು ಫೋಕಸ್ ಮಾಡ್ತೀರಿ? ಎಂಪ್ಲಾಯ್ಸ್ ಪ್ರಾಬ್ಲಮ್ ಏನು?
ಎಂಪ್ಲಾಯ್ಸ್ ಪ್ರಾಬ್ಲಮ್ ಏನಂದರೆ, actually eighth pay commission, DA, ಆಮೇಲೆ ನಮ್ಮ OPC old pension scheme, ಅದನ್ನು ಖಂಡಿತ ನಾವು ಅದನ್ನು ತೊಗೊಂಡೇ ತೊಗೊಂಡು ಬರ್ತೀವಿ ಅಂತ ಹೇಳಿ ನಾವು ಹೇಳ್ತೀವಿ. ನ್ಯಾಷನಲ್ ಫೆಡರೇಷನ್ ಲೆವೆಲಿಂದ ನಾವು ಗೌರ್ಮೆಂಟ್ಗೆ ಫೈಟ್ ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡೇ ಮಾಡ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ಎಲ್ಲ ಯಂಗ್ಸ್ಟರ್ಸ್ ಇವಾಗ ಈ 2004ರಿಂದ ಯಾರ್ಯಾರು ಅಪಾಯಿಂಟ್ ಆಗಿರೋ ಎಲ್ಲರಿಗೂ ಓಲ್ಡ್ ಪೆನ್ಷನ್ ಮಾಡಬೇಕು ಅಂತ ನಾವು ಅದನ್ನು ಮಾಡ್ತಾ ಇದ್ವಿ. ಇದು ಫಸ್ಟು ನಾವು ಪ್ರಾಜೆಕ್ಟ್ನ ಫಸ್ಟ್ ಇದು ಸಬ್ಜೆಕ್ಟ್ನ ತೊಗೋಬೇಕು. Railway board level, minister level ತೊಗೊಂಡು ಇದನ್ನು ಮಾಡಬೇಕಂತಿದ್ವಿ. ನ್ಯಾಷನಲ್ ಫೆಡರೇಷನಲ್ಲಿ ನಮ್ಮ ರಾಘವಯ್ಯಜಿ ಇದ್ದಾರೆ. ಅವರು ಪ್ರತಿಯೊಂದು ಕೆಲಸಕ್ಕೆ ಭಾಳ ಕಷ್ಟ ಬಿದ್ದು ಮಾಡ್ತಾರೆ. ಅವರು ಯಾವ ವಿಷಯಕ್ಕೆ ಆಗಲಿ ನಾವು ಬಿಡಲ್ಲ ಅಂತ ಹೇಳಿದ್ದಾರೆ ಅವರು. ಅವರು ಭರೋಸಾನಿಂದ ನಾನು ನಿಮಗೆ ಆಶ್ವಾಸ ಕೊಡ್ತಾ ಇದ್ದೀನಿ.
ಸರ್, ಇಷ್ಟು ಸಲ ಎರಡು ಯೂನಿಯನ್ ಇತ್ತು, ಈಗ ಒಂದು ಯೂನಿಯನ್ ಇತ್ತು, ಎರಡು ಯೂನಿಯನ್ಗೆ ರಿಕಾಗ್ನೈಸೇಷನ್ ಸಿಕ್ಕಿದೆ.
ಇಷ್ಟರಿಂದ ಒಂದು ಯೂನಿಯನ್ ಇತ್ತು ಇಷ್ಟು ದಿವಸ, 15 ವರ್ಷದಿಂದ. ಇವಾಗ ಎರಡು ಯೂನಿಯನ್ಗೆ ಸಿಕ್ಕಿದೆ. ಅದರಿಂದ ನಾವು ನಮ್ಮ ಆರ್ಗನೈಸೇಷನ್ಸ್ ಯಾವತ್ತೂ ಬಿಟ್ಕೊಡಲ್ಲ ಎಂಪ್ಲಾಯೀಸ್ಗೆ. ಅದಕ್ಕೆ ಕರಪ್ಷನ್ ನಾವು ಯಾವುದಕ್ಕೂ ನಾವು ತೊಗೊಳೋದಿಲ್ಲ. ಅದು ಅದರ ಆರ್ಗನೈಸೇಷನ್ಸ್ ನಿಮಗೆ ಗೊತ್ತಿದೆ, ಏನು ಮಾಡಬೇಕು ಎಲ್ಲ ಮಾಡ್ತಾರೆ ಎಲ್ಲ. ಅದು ನಾವು ಅದು ಹೇಳೋಕ್ಕೆ ಬರಲ್ಲ ಅಂಥ ವರ್ಸ್ಟ್ ಆ್ಯಕ್ಟಿವಿಟೀಸ್ ನಡೆದಿದೆ. ಅದನ್ನು ನಾವು ಅದನ್ನು ಕರಪ್ಟ್ ಮಾಡಬೇಕು. ಕರಪ್ಟ್ ಮಾಡಿಬಿಟ್ಟು ಎಲ್ಲರಿಗೂ ಅವ್ರನ್ನ ನಾವು ಎಂಪ್ಲಾಯೀಸ್ ನಮ್ಮ ಸೈಡ್ಗೆ ಎಲ್ಲ ಸೇವೆ ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊಂಡು ಮುಗಿಸ್ತಾ ಇದ್ದೇನೆ. Thank you.
Sir, ತುಂಬ ಔಟ್ಸೋರ್ಸ್ ತಗೊಳ್ತಾ ಇದ್ದಾರೆ ಈಗ ರೈಲ್ವೆಯಲ್ಲೂ ತುಂಬ ಔಟ್ಸೋರ್ಸ್.
ಔಟ್ಸೋರ್ಸ್ ತೊಗೊಳ್ತಾ ಇದ್ದಾರೆ. ಅದನ್ನು ಸ್ಟಾಪ್ ಮಾಡೋಕ್ಕೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನಾವು ಸ್ಟಾಪ್ ಮಾಡೋಕ್ಕೆ ತಯಾರಾಗ್ತೀವಿ. ಅದು ನ್ಯಾಷನಲ್ ಫೆಡರೇಷನ್ನಿಂದನೇ ನಾವು ತೊಗೋಬೇಕು. ಇಲ್ಲಿ ಡಿವಿಷನ್ ಲೆವೆಲ್, ಝೋನ್ ಲೆವೆಲ್ ಆಗಲ್ಲ. ಅದು ಫೆಡ್ರೇಷನ್ ಏನಂದರೆ ಫೆಡ್ರೇಷನಿಂದನೇ ತೊಗೊಂಡು ಅದನ್ನು ಕರಪ್ಟ್ ಎಷ್ಟೊಂದು ಮಾಡ್ತಾಯಿದ್ರು, ಆದರೂ ಕೂಡ ಅವರು ಒಪ್ತಾ ಇಲ್ಲ. ಅದಕ್ಕೆ ಎಲ್ಲನೂ ಮಾಡೋಕ್ಕೆ ತಯಾರು, ಇವನ್ ರೈಲ್ವೇಲಿ ಮಾರಿಬಿಡ್ತಾರೆ, ಆ ಥರ ಆಗೋಗ್ಬಿಟ್ಟಿದೆ. ಅದಕ್ಕೆ ನಾವು ಫೈಟ್ ಮಾಡಿವಿ. ಅದನ್ನು ಎಷ್ಟುವರೆಗೆ ಸಾಧ್ಯವಾಗುತ್ತೆ ಅಷ್ಟುವರೆಗೂ ನಾವು ಅದನ್ನು ಸ್ಟಾಪ್ ಮಾಡೋಕ್ಕೆ ಪ್ರಯತ್ನ ಬಿಡ್ತೀವಿ ಅಂತ ಹೇಳಿ.
ಸರ್, ಈಗ ನಿಮ್ಮ ಓಟ್ ಹಾಕಿದ್ರೆ ಏನಂತ thanks ಹೇಳ್ತೀರಿ? ಈಗ ನಿಮಗೆ ಎಷ್ಟು ಜನ ಓಟ್ ಹಾಕಿದ್ದಾರೆ ನಿಮ್ಮ?
ಇಷ್ಟು ಜನ thanks ಹೇಳಿದ್ರೆ ನಮ್ಮ ಎಂಪ್ಲಾಯೀಸ್ ತಾನೆ, ನಮ್ಮ all brothers, our family, railways family ಇದು. ಅದಕ್ಕೆ ನಾವು ಎಲ್ಲರೂ ಒಂದೇನೆ.
Specially for Bangalore division.
ಹಾಂ, specially Bangalore division got so much votes. According to that Bangalore division only I have safeguarded myself.
Yes, sir.
ನಾನು ಆ ಥರ ಎಲ್ಲರೂ ನಾವು ನನ್ನ ಒಳಗಡೆ ಇದೆ, Heart ಒಳಗಡೆ ಇದೆ.
Thanks to all.
ಬೆಂಗಳೂರು ಡಿವಿಷನ್ ವಿಭಾಗ ಬಗ್ಗೆ ನಾನು ಏನು ಎಷ್ಟು ಕೆಲಸ ಆದರೂ ಅಷ್ಟು ತಯಾರಾಗಿ ನಾನು ಮಾಡೋಕ್ಕೆ ತಯಾರಾಗಿದ್ದೀನಿ. ರಾತ್ರಿ ಹಗಲು 24 ಅವರ್ಸ್ ಕೆಲಸ ಮಾಡಿ ತಯಾರಾಗಿದ್ದೀನಿ. ಇದು ನಾನು ಆಶ್ವಾಸ ಕೊಡ್ತಾ ಇದ್ದೀನಿ.
ಅವ್ರು ಅಷ್ಟು ಬ್ರಾಂಚ್ ಇಟ್ಕೊಂಡಿದ್ರು, ನಾವು ಅದ್ರಲ್ಲಿ ಹೊಡ್ಕೊಂಡು ಬಂದಿದ್ದೀವಿ ನಮ್ಮ ಬ್ರಾಂಚ್ ಇಲ್ದೇನೆ.
ನಾವು ಮೂರು ಡಿವಿಷನ್ ಎಷ್ಟೇ ಸೌತ್ ವೆಸ್ಟರ್ನಲ್ಲಿ ಯಾವ ಬ್ರಾಂಚೂ ಇಲ್ಲ.
Sir, only one person complete ಮೂರು ಡಿವಿಷನ್ ತಿರುಗಿ ಅವರು 15, 20, 45 ಬ್ರಾಂಚ್ ಇಟ್ಕೊಂಡು ಕೂಡ ಅವರು ನಮಗೆ ನಾವು 1800 ರೂಪಾಯಿ, 800 ಓಟ್ ತೊಗೊಂಡಿದ್ದಾರೆ. ನಾನು ಒಬ್ಬನೇ ಅವರು ತಿರುಗಿ ಮಾಡಿದ್ದೀನಿ ಅಂತ ನಾನು ಆಶ್ವಾಸನೆ ಕೊಡ್ತೀನಿ.
ರೆಹಮಾನ್ ಸಾರ್ಗೆ, ತುಳಸಿ ಸಾರ್ಗೆ, ರೆಡ್ಡಿ ಸಾರ್ಗೆ.
ಜಿಂದಾಬಾದ್, ಜಿಂದಾಬಾದ್, NFIR ಜಿಂದಾಬಾದ್.
ಒಂದು ನಿಮಿಷ, ಒಂದು.
ಬೇಜಾರ್ ಮಾಡ್ಕಡಿ, ಕೋಲ್ಡ್ ನೀರು ಕುಡಿದ್ಬಿಡೋರು ನೆನ್ನೆ.
ಜಿಂದಾಬಾದ್, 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 ಜಿಂದಾಬಾದ್.
ಧನ್ಯವಾದಗಳು ಟಿವಿ ಅವ್ರಿಗೆ.
ಇವರು ನಮ್ಮ ಜನರಲ್ ಸೆಕ್ರೆಟರಿ, ನಮ್ಮ ವೈಸ್ ಪ್ರೆಸಿಡೆಂಟ್ ಎಲ್ಲ ಇದ್ದಾರೆ ಸರ್.
ಇದ್ದೀನಿ. ಆದರೆ ಎಲೆಕ್ಷನ್ನಲ್ಲಿ ಫೋರ್ತ್ ಆ್ಯಂಡ್ ಫಿಫ್ತ್ ಎಲೆಕ್ಷನ್ ಆಯಿತು ಆಲ್ ಓವರ್ ಇಂಡಿಯಾ. ಅದರಲ್ಲಿ ಸೌತ್ ವೆಸ್ಟರ್ನಲ್ಲಿ ನಾನು ಅಲ್ಲಿ ವಿನ್ನಾಗಿ ನಾನು ಬೆಳಿಗ್ಗೆ ಇಲ್ಲಿ ಬಂದಿದ್ದೀನಿ. ಆದರೆ ಈ ಎಲೆಕ್ಷನ್ ಬಂದಿದ್ದ ಕಾರಣ ಎಲ್ಲ ಮೂರು ಝೋನ್ಸ್ನ, ಮೂರು ಡಿವಿಷನ್ನಿಂದ ನಮ್ಮ ಎಂಪ್ಲಾಯೀಸ್ನ ಮೀಟ್ ಮಾಡಿ 2 ತಿಂಗಳಿಂದ ಓಡಾಡಿ ಇವಾಗ ಎಲ್ಲರೂ ಓಟ್ ಹಾಕಿ ನಾನು ಗೆಲ್ಲಿಸಿದ್ದಾರೆ. ಅವರು ಸಹಕರಿಸಿ ನಾವು ಇದಕ್ಕೆ ನಮಸ್ಕಾರ ಹೇಳ್ತಾ, ನಾನು ಇವಾಗ ಈ ಆರ್ಗನೈಸೇಷನ್ ಅಂದರೆ ಇವತ್ತಿಂದಿಲ್ಲ, ಇದು ಹೆಚ್ಚು ಕಡಿಮೆ 1919ನಿಂದ ಆರ್ಗನೈಸೇಷನ್ ಅಂತ ನಡೀತಾ ಇದೆ. ಇದು ನ್ಯಾಷನಲ್ ಫೆಡರೇಷನ್ ಇಂಡಿಯನ್ ರೈಲ್ವೆ ಅವರು ನಮ್ಗೆ ರೆಕಗ್ನೈಸ್ ಅಲ್ಲಿಂದ ಕೊಡ್ತಾರೆ ನಮಗೆ. ನಾವು ನೆಕ್ಸ್ಟು 15 ಸಲ ಹೋಗಬೇಕು ಬರುತ್ತೆ. ಆದರೆ ಇವಾಗ ಕುಂದುಕೊರತೆಲ್ಲ ಏನಾಗಿದೆ ಅಂದರೆ, ಫಸ್ಟು 2004ನಿಂದ ನಮಗೆ OPC, old pension scheme stop ಆಗಿದೆ. ಆ ಪೆನ್ಷನ್ ಸ್ಕೀಮನ್ನ ನಾವು ಇಂಪ್ಲಿಮೆಂಟ್ ಮಾಡೋಕ್ಕೆ ನ್ಯಾಷನಲ್ ಫೆಡರೇಷನ್ನಿಂದ ನಾವು ಅದನ್ನು ಡೆಫಿನೆಟಾಗಿ ಅದನ್ನು ಮಾಡ್ತೀವಿ ಅಂತ ನಾವು ಇವತ್ತು ಹೇಳ್ತಾ ಇದ್ದೀವಿ. ಅದನ್ನು ನ್ಯಾಷನಲ್ ಫೆಡರೇಷನ್ ನಮಗೆ ಅವರಿಂದ ನಮಗೆ ಹೇಳೋಕ್ಕೆ ಇದರ ಅವಕಾಶ ಕೊಟ್ಟಿದ್ದಾರೆ. ಆಮೇಲೆ ಇದು ಸೀಸ್ ಆಗಿದೆ, ಏನೋ DA ಈ ಕೊರೋನಾ ಟೈಮ್ನಲ್ಲಿ, ಅದನ್ನು ರಿಲೀಸ್ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಪ್ರತಿಯೊಂದು, ಆ್ಯಕ್ಚುಲಿ ಪ್ರತಿಯೊಂದು ಯಾವುದ್ಯಾವುದು ಕುಂದುಕೊರತೆಯಲ್ಲಿ, ಆಮೇಲೆ ಔಟ್ಸೋರ್ಸಸ್, ಇವಾಗ ಕಾಂಟ್ರಾಕ್ಟ್ ಔಟ್ಸೋರ್ಸ್ ಅಂದರೆ ಕಾಂಟ್ರಾಕ್ಟ್ ಕೊಡ್ತಾರೆ, ಅದನ್ನು ಹೆಚ್ಚು ಕಡಿಮೆ ಸ್ಟಾಪ್ ಮಾಡಬೇಕು. ಎಂಪ್ಲಾಯೀಸ್ನ ನಾವು ಜಾಸ್ತಿ ತೊಗೊಂಬರ್ಬೇಕು. ಎಂಪ್ಲಾಯೀಸ್ ಎಲ್ಲೆಲ್ಲಿ ಜಾಸ್ತಿ ಇವಾಗ ನಮ್ಮ ಶಾರ್ಟ್ ಇರೋದ್ರಿಂದ ಅದನ್ನು ಬೋರ್ಡ್ನಲ್ಲಿ ಅದನ್ನು ಅಪಾಯಿಂಟ್ ಮಾಡೋಕ್ಕೆ ಎಲ್ಲರನ್ನು, ಎಲ್ಲ ಕ್ಯಾಟಗರಿಯಲ್ಲಿ ಕೂಡ ಅದನ್ನು ಅಪಾಯಿಂಟ್ ಮಾಡೋಕ್ಕೆ ನಾವು ಅವಸ್ಥೆ ಬಿಡ್ತೀವಿ. ಅದನ್ನು ನಾವು ಮಾಡೋಕ್ಕಾಗಲ್ಲ, ಫೆಡರೇಷನ್ ಲೆವೆಲಲ್ಲಿ ನಾವು ಮಾಡಬೇಕು. ಅದಕ್ಕೆ ನಾವು ಬೋರ್ಡ್ನಲ್ಲಿ ತಗೊಂಡು ಅದನ್ನು ಮಿನಿಸ್ಟ್ರಿಗೆ ಅದನ್ನು ಕೊಡಬೇಕಾಗಿರ್ತದೆ. ಇವಾಗ ಆ್ಯಕ್ಚುಲಿ ಇಲ್ಲಿ NPS, new pension scheme ಮಾಡಿದ್ದಾರೆ, ಅದು ಅಷ್ಟು ಅದೇನೋ ಆಗಲ್ಲ. ಅಲ್ಲಿ UPS ಮಾಡಿದ್ದಾರೆ, ಅದೂ ಏನು ಪ್ರಯೋಜನ ಆಗೋದಿಲ್ಲ. OPSೇ ನಾವು ತೊಗೊಂಬರ್ಬೇಕಂತ ನಾವು ಅವಸ್ಥೆ ಬಿಟ್ಟು ಏನೋ ಮಾಡೇ ಮಾಡ್ತೀವಿ ಅಂತ ನಾವು ಕೇಳ್ಕೊಂಡು ಈ ಬೆಂಗಳೂರು ಡಿವಿಷನ್ನಿಂದ ನನಗೆ ಸಹಕಾರ ಕೊಟ್ಟು, ಯಾಕಂದರೆ ಓಟ್ ಹಾಕಿ ಜಾಸ್ತಿ ಜನ ಸಹಕಾರ ಪರ್ಸೆಂಟೇಜ್ ಜಾಸ್ತಿ ಕೊಟ್ಟಿದ್ದಾರೆ ಅಂತೇಳಿ ನನಗೆ ಅವ್ರಿಗೆ ನಮಸ್ಕಾರ ಹೇಳ್ತು ಇದನ್ನು ಕೇಳ್ತಾ ಇದ್ದೀನಿ. ಆದರೆ ಕೆಲವು ಬೆಂಗಳೂರು ಡಿವಿಷನ್, ಹುಬ್ಳಿ ಡಿವಿಷನ್ ಮಾತ್ರ ನಮಗೆ ಸ್ವಲ್ಪ, ಯಾಕಂದರೆ ನಾವು ಅಲ್ಲಿ ಇರೋದ್ರಿಂದ ಹುಬ್ಳಿಯಲ್ಲಿ ಸ್ವಲ್ಪ ಇದು ಕಮ್ಮಿ ಆಗಿದ್ದರಿಂದ ನಮಗೆ ಒಂದು ಸಿಂಗಲ್ ಟ್ರೇಡ್ ಯೂನಿಯನ್ ಬರಲಿಲ್ಲ. ಅದಕ್ಕೆ ನಾವು ಸೆಕೆಂಡ್ ಬಂದಿದ್ವಿ. ಅದು ಕೂಡ ನಾವು ಕೆಲಸ ಮಾಡ್ತಾ ಇರೋದು. ಇವಾಗ 15 ವರ್ಷದಿಂದ ಏನು ನಾವು ಅದರ್ ಆರ್ಗನೈಸೇಷನ್ ಮಾಡ್ತಾಯಿದ್ರು, ಏನೇನು ಮಾಡಿದ್ದಾರೆ ಅಂತೆಲ್ಲ ನಾವು ಎಲ್ಲರಿಗೂ ಎಂಪ್ಲಾಯೀಸ್ ಗೊತ್ತೇ ಇದೆ. ನಾವು ಕರಪ್ಷನ್ ಮಾಡೋದಿಲ್ಲ, ಕರಪ್ಷನ್ ಫ್ರೀ ಅಂತ ಹೇಳಿ ನಾವು ಹೇಳ್ತಾ ಇದ್ದೀವಿ. 24 ಗಂಟೆ ನಾವು ಕೆಲಸ ಮಾಡಿ ಯಾವುದು ಕುಂದುಕೊರತೆ ಇದ್ರೂ ಆರ್ಗನೈಸೇಷನ್ಗೆ, ಈ ಆರ್ಗನೈಸೇಷನಿಂದ ಎಂಪ್ಲಾಯೀಸ್ಗೆ ನಾವು ಸಹಕಾರ ಕೊಟ್ಟು ಅವ್ರನ್ನ ಯಾವುದು ತೊಂದರೆ ಇಲ್ಲ ಅದರ ನೋಡ್ಕೊಂತೀವಿ ಅಂತ ಹೇಳಿ ನಾವು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. Thanks.